ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಯಳಂದೂರಿನ ಶ್ರೀ ಭೂ ಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನ ದಿನಾಂಕ 9, 10, 11 ಆಗಸ್ಟ್ 2025ಕ್ಕೆ ಲೋಕಾರ್ಪಣೆ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನದಲ್ಲಿ ಮಂಗಳವಾರ ಸೇವಾ ಸಮಿತಿ ವತಿಯಿಂದ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ರಮೇಶ್ ರವರ ಅಧ್ಯಕ್ಷತೆಯಲ್ಲಿ ಪೂರ್ವ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪ್ರಮುಖ ವಿಷಯಗಳಾದ ನೂತನವಾಗಿ ಜೀರ್ಣೋದ್ಧಾರಗೊಂಡಿರುವ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆಗೆ ಆಗಸ್ಟ್ 9, 10 ಮತ್ತು 11ನೇ ತಾರೀಕು ಗೊತ್ತುಪಡಿಸಲಾಯಿತು. ನಂತರ ಪೂಜೆ ವಿಧಿ ವಿಧಾನಗಳು, ಅನ್ನ ಸಂತರ್ಪಣೆ, ವೇದಿಕೆ ಕಾರ್ಯಕ್ರಮಗಳ ಬಗ್ಗೆ ಚರ್ಚಿಸಲಾಯಿತು. ನಂತರ ಮುಖಂಡರು ಕಾರ್ಯಕ್ರಮ ಯಶಸ್ವಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಗಣ್ಯರಿಗೆ ಪ್ರಮುಖ ಜವಾಬ್ದಾರಿಗಳನ್ನು ವಹಿಸಲಾಯಿತು. ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಮಿತಿ ವತಿಯಿಂದ ವಂದನೆ ಸಲ್ಲಿಸಲಾಯಿತು. ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಲು ಸಾರ್ವಜನಿಕರೆಲ್ಲರೂ ಸಹಕರಿಸಿ ಎಂದು ಸೇವಾ ಸಮಿತಿಯಿಂದ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಭೂಲಕ್ಷ್ಮೀ ವರಹಸ್ವಾಮಿ ಸೇವಾ ಸಮಿತಿ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಸಲಹಾಗಾರರು, ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ದಯಮಾಡಿ ನಮ್ಮ ಅಣ್ಣ ಬಂದಿದ್ದಾರೆ, ಅಣ್ಣ ಯಜಮಾನರಾದಂಥ ರಾಮಣ್ಣ ಅವ್ರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅವರ ಹೆಸರು BS Narayanarao sir ಅವರು ಕೂಡ ಬಂದಿದ್ದಾರೆ, ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ನಮ್ಮ ಅಣ್ಣವ್ರು ಬಂದಿದ್ದಾರೆ, ಹೆಸರು ಗೊತ್ತಾಗಿಲ್ಲ, ದಯಮಾಡಿ ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಮ್ಮ ಹಿರಿಯರು ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಮ್ಮ ಈ ಸಭೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕರೆದು ಕೂಡ ನಮ್ಮ ಒಂದು ಸೇವಾ ಸಮಿತಿ ಇದೊಂದು ನನ್ನ ಸೇವೆ, ನಮ್ಮ ಒಂದು ಯಳಂದೂರು ಇತಿಹಾಸದಲ್ಲೇ ಇದೊಂದು ದೇವಸ್ಥಾನ ಉದ್ಘಾಟನೆ ಆಗ್ತಿರೋದು ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ.
ಪಾಪ ಅವ್ರಿಗೆ ಯಾವುದೇ ಥರ ಚುಕ್ಕಿ ಬರತೈತಿ, ಅವ್ರಿಗೆ ಬೆಂಗಾಲಾಗಿ ನಿಂತು ಆ ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅಂತ ಅವ್ರು ವಿನಂತಿ ಮಾಡಿದಂತೆ. ನಾವೇನು ಅಂತಂದರೆ ವೇದಿಕೆ ಕಾರ್ಯಕ್ರಮಕ್ಕೆ ಒಂದು ಕಮಿಟಿ ಮಾಡಿದ ತಕ್ಷಣ ನಾವು 11 ಜನ ಗ್ರಾಮ ಪಂಚಾಯತ್ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರನ್ನ ಭೇಟಿ ಆಗ್ತೀವಿ. ಯಾವುದೇ ಆಡಳಿತ ಪಕ್ಷದಲ್ಲಿ ಅವ್ರ ಪಕ್ಷದ ಮುಖಂಡರು ಕರೆದ್ರೆ ನಾವು ಕಾಗದ ಕೊಟ್ಟು ಬಂದು ಲೆಕ್ಕಕ್ಕೆ ತಗೊಳ್ಳಲ್ಲ. ಅವ್ರುಗಳು ಕೂತು ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಬರಬೇಕು, ಇದು ನಮ್ಮ ಊರಿನ ಕಾರ್ಯಕ್ರಮ ಅಂತ ಹೇಳ್ಬೇಕಾದ್ರೆ ಯಾರು ಅಂತಂದ್ರೆ ಅಲ್ಲಿಯ ಪ್ರತಿನಿಧಿ ಅಂದ್ರೆ
ಕಡ್ಡಾಯವಾಗಿ ಬರಬೇಕು.
ಮುಖಂಡರುಗಳು ಅವ್ರನ್ನ ನಾವು ಮನವಿ ಮಾಡ್ತೀವಿ. ಅದಕ್ಕೆ ಸಮಿತಿ ಮಾಡೋದು ಹೇಳಿದ್ವಿ. ಯಾಕಂತಂದ್ರೆ ಎಲ್ಲಕ್ಕೂ ಡಾಕ್ಟ್ರು ಅವ್ರ ಮನ್ತಂದ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ. ಈಗ ಈ ಸಮಿತಿ ಮಾಡಿದ ತಕ್ಷಣ ಫಸ್ಟ್ ನಾವು ಹೋಗೋದೇ MLA ಅವ್ರ ಹತ್ರಕ್ಕೆ. ಅವ್ರೊಂದು ಸಮಯ ತಗೊಂಡು, ಸರ್ ಒಂದು ಸಮಿತಿ ಮಾಡ್ತಾರೆ, ಈ ಥರ ಒಂದು ಉದ್ಘಾಟನಾ ಸಮಾರಂಭದಿಂದ ತಾವು ಈ ಜವಾಬ್ದಾರಿ ತಗೋಬೇಕು, ಇದು ನಮ್ಮೂರು, ನಿಮ್ಮ ಕ್ಷೇತ್ರ, ನಾವು ಮಾಡ್ಬೇಕಾದ್ರೆ ಸರ್ಕಾರ ಮಾಡ್ಬೇಕಾದಂಥ ಕೆಲಸನ ಅವ್ರು ಮಾಡಿದ್ರೆ ಅವ್ರನ್ನ ಸಹಕಾರ ಕೊಡ್ಬೇಕು ಸಾಹೇಬ್ರು ಅಂತೇಳಿ ಯಾರು ಇಲ್ಲಿ ಗೆದ್ದಿರೋ ಚುನಾಯಿತ ಪ್ರತಿನಿಧಿಗಳು ಕರ್ಕೊಂಡು ಹೋಗಿ ಅವ್ರ ಮುಖಾಂತರ ನಾವು ಸಾಹೇಬ್ರು ಮಾತಾಡಿಸಿ ಅವ್ರನ್ನ ಮನವೊಲಿಸಿ ಅವರು ನಾನು ನಿಂತ್ಕೊತೀನಿ, ನಿಮ್ಗೆ ಏನಾಗಬೇಕು ನಾವು ಮಾಡ್ಕೊಡ್ತೀನಿ ಅಂತ ಅವ್ರ ಬಾಯಲ್ಲಿ ಬರಬೇಕು. ಆಗ ಅವರೇ ಫೋನ್ ಮಾಡ್ತಾರೆ, ಕೇಳಿ ತಕ್ಕಂತಾರೆ ಏನು ತೊಂದರೆ ಈ ಡೇಟ್ ಕರೆಸ್ಬೇಕು ಅಂತ ಹೇಳೋಣ ನಾವು. ಯಾಕಂದ್ರೆ ಇದು ನಾವು ಬರೆಯೋ ರಾಜಕೀಯದ ಕಾರ್ಯಕ್ರಮ ಅಲ್ಲ, ಇದು ದೇವತಾ ಕಾರ್ಯ ಅಂದ ತಕ್ಷಣ ಅದಕ್ಕೆ ಆದಂಥ ವಿಧಿವಿಧಾನಗಳಿಂದ ಅವ್ರು ಮಾಡೋಂಥ ಕಾರ್ಯಕ್ರಮ ಅಲ್ಲ.
ಆ ಡೇಟ್ಗೆನೆ ಬರಬೇಕು.
ಈಗ ನಾವು ಯಾವುದೋ ಒಂದು ಸಂಘ ಮಾಡಿದ್ರು, ಆ ಸಂಘ ನಮ್ಮ ಸ್ವಯಾರ್ಜಿತ, ನಾವು ಅವರೇ ಡೇಟ್ ಕೇಳ್ಕೊಂಡು ಮಾಡುದು. ಯಾಕಂದ್ರೆ ಅವ್ರದ್ದು ಆ ಟೈಮ್ಗೆ ಬರಬೇಕಲ್ಲ, ನಮಗೊಂದು ಅವ್ರು ಬರಲೇಬೇಕು ಅನ್ನೋ ಇಚ್ಛೆ ಇತ್ತು. ಆ ಉದ್ದೇಶದಿಂದ ಅವ್ರ ಟೈಮ್ ಇದು ಅವ್ರ ಟೈಮ್ ಕಂಡು ಕೇಳ್ಕೊಂಡು ಮಾಡೋದಲ್ಲ, ನೀವು ಬರಬೇಕು ಅನ್ನೋ ಮನವಿ ಮಾಡೋದು ನಮ್ಮ ಉದ್ದೇಶ. ಪಟ್ಟಣ ಪಂಚಾಯತಿ ಸದಸ್ಯರುಗಳನ್ನ ಗೆದ್ದಿರೋರು ನಾವು ಎಲ್ಲ ಸಮಾಜದವರು 11 ಜನನೂ ಈ ನಾಮಿನಿ ಸದಸ್ಯರನ್ನ
ಸಮಿತಿ ಮಾಡ್ಕೊಳ್ಳಿ.
ಯಾವ ಪಕ್ಷಾತೀತವಾಗಿ ಆಹ್ವಾನ ಮಾಡಲೇಬೇಕು, ಬರಲೇಬೇಕು, ಅವ್ರು ನಿಂತ್ಕೋಬೇಕು, ಇದು ಮಾಡಬೇಕು.
ರಿಕ್ವೆಸ್ಟ್ ಮಾಡಿ ಈ ಕಾರ್ಯಕ್ರಮ ಚೆನ್ನಾಗಾಗಬೇಕು, ನಿಮ್ ನಿಮ್ ಲೀಡರ್ ನೀವು ಕರ್ಕೊಂಬನ್ನಿ ಅನ್ನೋ ಜವಾಬ್ದಾರಿ ನೀವು ಹೊತ್ಕೋಬೇಕು, ನಮ್ಮ ಪಕ್ಷದ ಮುಖಂಡರುಗಳನ್ನ ಕರ್ಕೊಂಬರೋದ ಜವಾಬ್ದಾರಿ ನಾವು ಹೊತ್ಕೋತೀವಿ. ಯಾಕಂದ್ರೆ ಇದು ಒಂದ್ ಕೈ ಚಪ್ಪಾಳೆ ಆಗಲ್ಲ, ಎಲ್ಲರೂ ಸೇರ್ಕೊಳ್ಳೋ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಮುಖಂಡರು ವೇದಿಕೆ ತುಂಬಾಗಿರ್ಬೇಕು. ಯಾಕಂದ್ರೆ ನೀವು ಹೇಳಿದ್ರಲ್ಲ ಮಂಗಳೂರು ಕಾರ್ಯಕ್ರಮದಲ್ಲಿ ನೀವು ಇನ್ವಿಟೇಷನ್ ಹಾಕ್ಸಿದ್ದು 60 ಜನ, ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಬಂದಿದ್ದು ಒಂದು 8 ಜನ ಬಜರಂಗದವ್ರು.
ಹೌದು.
ಯಾಕೆ ಇವತ್ತು ಉದ್ದೇಶ ಹೇಳಿದೆ ಅಂತಂದ್ರೆ ಅಲ್ಲಿ ಈ ಥರ ಜೋಡಿಸ್ತಿಲ್ಲ, ಅಲ್ಲೂ ರಾಜಕೀಯ ಬೆರೆಸ್ತು ನನ್ಗೆ ಗೊತ್ತಾಯ್ತು.
ಹ್ಮ್.
ನಾನು ಅವ್ನಿಗೆ ಫೋನ್ ಮಾಡಿ ಕೇಳ್ಕೊತಿದ್ವಿ. ಯಾಕೆ ಕೇಳ್ಕೊತೀನಿ ಅಂದ್ರೆ ನಮ್ಮ ದೇವಸ್ಥಾನ ಉದ್ದೇಶಕ್ಕೆ ಇದು. ಯಾಕಂದ್ರೆ ಇದು ನಾನು ನಮ್ಮ ವಾಟ್ಸಪ್ ಗ್ರೂಪ್ ನೋಡ್ತಿದ್ನಲ್ಲ, ಅಲ್ಲಿ ಏನಾಯ್ತು ಅಂತ ಕೇಳ್ಕೊತಿದ್ವಿ. ಚಿಕ್ಕ ಚಿಕ್ಕ ವಿಚಾರನೇ ಬೆಟ್ಟ ಆಗ್ಬಿಡುತ್ತೆ. ಇಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯರುಗಳನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡದೆ ಅವ್ರನ್ನ ಜೊತೆ ಇಟ್ಕೊಳ್ಳೇಬೇಕು. ಸ್ವಚ್ಛತಾ ಕಾರ್ಯಕ್ರಮ ಅವ್ರಿಗೆ ಬರೋದು, ವಾಟರ್ ಸಪ್ಲೈ ಅವ್ರಿಗೆ ಬರೋದು, ಆಯ್ತಾ ಸರ್? ಪ್ರತಿಯೊಂದು ಅವ್ರಿಗೆ ಸ್ವಚ್ಛತೆ ಸಂತೆ ನಿಲ್ಲಿಸ್ಬೇಕು, ನಾವು ನಿಲ್ಸಕ್ಕಾಗಲ್ಲ.
ಅವರೇ
ಅವರು ಮೀಟಿಂಗ್ ಮಾಡಿ ಮೀಟಿಂಗ್ ಪಾಸ್ ಆಗಬೇಕು. ಯಾವುದೇ ಸಂತ ನಾವು ಹೇಳಿದ ತಕ್ಷಣ ನಿಂತ್ಕೊಳ್ಳಲ್ಲ.
KB ಅವ್ರದ್ದು ಎಲ್ಲ ಇರ್ತದೆ.
ನಾವು ಗಲಾಟೆ ಮಾಡಿ ನಿಲ್ಲಿಸ್ಬೇಕಾಯ್ತೆ, ಅವ್ರು ಗಲಾಟೆ ಮಾಡೋದ್ರಿಂದ ಬರಹಣದಲ್ಲಿ ನಿಲ್ಲಿಸ್ತಾರೆ. ಅದರಿಂದ 11 ಜನಕ್ಕೂ ಜವಾಬ್ದಾರಿ ಕೊಡ್ಬೇಕು ಸ್ವಾಮಿ. ನಾವು ಇಲ್ಲಿ ಸಮಿತಿ ಆದ್ಮೇಲೆ ನಾವು ಪಟ್ಟಣ ಪಂಚಾಯತಿಲಿ ಆ ಸಮಿತಿ ಕೂತ್ಕೊಂಡು 11 ಜನ ಚುನಾಯಿತ ಪ್ರತಿನಿಧಿಗಳು ನಾಮಿನಿ ಸದಸ್ಯರನ್ನ ರಿಕ್ವೆಸ್ಟ್ ಮಾಡಿ, ದಯಮಾಡಿ ನಿಮ್ಮ ಇಲಾಖೆಯವ್ರದ್ದು
11 ಪ್ಲಸ್ ಚುನಾಯಿತ.
ಸಮಿತಿ ಬರಬೇಕು ಫಸ್ಟ್.
ನಮಗೆ ಸಂಪೂರ್ಣ ಸಹಕಾರ ಇರಬೇಕು. ನಾವು ಕಾರ್ಯಕ್ರಮ ಮಾಡ್ತೀವಿ, ಕಾರ್ಯಕ್ರಮಕ್ಕೆ ಸಂಪೂರ್ಣ ಜವಾಬ್ದಾರಿ ನಿಮ್ದು. ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ನಮ್ಗೆ ಮಾಡ್ಕೊಡಿ ಅಂತ ನಾವೆಲ್ಲರೂ ಕೇಳಿದಾಗ ಖಂಡಿತವಾಗೂ ಒಪ್ಕೋತಾರೆ. ಯಾಕಂದ್ರೆ ಇದು ದೇವ್ರ ಕೆಲಸ, ಏನ್ ನಮ್ಮ ಮಕ್ಳು ಮದುವೆ ಮಾಡ್ತಿಲ್ವಲ್ಲ ನಾವು,
ವೇದಿಕೆ ವೇದಿಕೆ ಕಮಿಟಿ, ವೇದಿಕೆ ಕಮಿಟಿ ಅಂತ ಹೆಡ್ಲೈನ್ ಹಾಕಿ.
ಅದು ನೀವು ಹೇಳಿದ್ರಲ್ಲ ಉಂಗ್ನೂರ್ದು, ತಮಿಳ್ನಾಡವರು ದುಡ್ಡು ಕೊಟ್ಟಿದ್ದು.
ದೇವ್ರ ಕೆಲಸ ಮಾಡೋದ್ರಿಂದ.
ಈ ಟಿವಿಲಿ ತಮಿಳ್ನಾಡಲ್ಲಿ ನೋಡ್ತಿದ್ರು ಅವರು.
ಅಣ್ಣಣ್ಣ, ನೀನು ಆ ಥರ ಎಲ್ಲ ನಾವು ಆ ಮಾತಾಡ್ಬಾರ್ದು.
ಬಿಡಿ. ಸರ್,
ನಮಗೆ ಏನಾದ್ರು
ಉದಾಹರಣೆ ಹೇಳಿದ್ದು
ಈಗ
ಚೆನ್ನಾಗಾಗಬೇಕು,
ಅಷ್ಟೇ.
ಮಹೇಶ್ ಅವರೇ,
ಚೆನ್ನಾಗಾಗಕ್ಕೆ ನಾವೇನ್ ಮಾಡ್ಬೇಕು ಅನ್ನೋದನ್ನ ನಾನು
ಈಗ 11 ಜನದ ಜೊತೆಗೆ ಇನ್ಯಾರು ಅಂತ ಸೆಲೆಕ್ಟ್ ಮಾಡಿ ಇಲ್ಲೇ ಆ ಕಮಿಟಿ ಒಳಗೆ ಮುಂದೆ ಯಾಕೆ ಹೋಗ್ತಾರೆ?
ಅಣ್ಣ, ಸಮಿತಿ ಅಣ್ಣ, ಕಮಿಟಿನೇ ಬೇರೆ. ನಾವಲ್ಲಿ ಹೋಗಿ
ಹಂಗಲ್ಲ, ನಾನು ಹೇಳ್ತೀನಿ, ಈಗ 11 ಜನ ಕಮಿಟಿ.
ಕಮಿಟಿ ಆದ್ರೆ ಅವ್ರವ್ರ ಜವಾಬ್ದಾರಿ ನಿಂತಿದ್ದೆಲ್ಲ ಸಮಸ್ಯೆಗಳು.
ಅವ್ರಿಗೆ
ಪ್ರೋತ್ಸಾಹ ಅಲ್ಲ, ಅವ್ರನ್ನ ಕಮಿಟಿಯಲ್ಲಿ ತಗೊಂಡು ಅದ್ರ ಜೊತೆಗೆ ನೀವು ಬೇರೆ
ಕಾರ್ಯಕ್ರಮಕ್ಕೆ ನೀವು ಅಂಗಡಿ ನಿಮ್ಮ ಅಂಗಡಿ ಮುಂದೆ ಲೈಟ್ ಹಾಕಬೇಕು ಅಂತ ಮನವಿ ಮಾಡಿದ್ರೆ ಅವ್ರು ಯಾಕಂದ್ರೆ ಏನು ತೊಂದರೆ ಇಲ್ಲ, ಅದನ್ನು ಹೇಳಾಂತರ ಆಗಬೇಕು. ಏನು ಸುಮ್ಮನೆ ನೀವು ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಅಂಗಡಿ ಮುಂದೆ ಬಾಳಕಂತ ಕಟ್ಕೊಳ್ಳೋದು, ಇನ್ನೊಂದು ಮತ್ತೊಂದು ನೀವು ಮಾಡಿ ಚೆನ್ನಾಗಿರ್ಬೇಕು ಅಂತ ನಾವು ಮನವಿ ಮಾಡಿದ್ರೆ ಖಂಡಿತ ಒಂದು ಜನ ಸ್ಪಂದಿಸ್ತಾರೆ. ಆದರೆ ನಾವು ಕೇಳ ಅಂತ ಇರ್ಬೇಕು. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಸಮಿತಿ ಮಾಡ್ಬಿಟ್ರೆ ಅವ್ರಿಗೆ ಇನ್ನೇನು ತಲೆಕೆಡಿಸ್ಕೋಬಾರ್ದು. ಸ್ವಚ್ಛತೆ, ಹೂವು, ತೋರಣ ಗೀಣ, ಲೈಟ್ ಅಂದ್ರೆ ಅವ್ರವ್ರು ಹೋಗಿ 10 ಜನ ಸುತ್ತಿರ್ಬೇಕು, ಆಯ್ತಾ ಆಯ್ತಾ ಅಂತ ಅವ್ರ ಜವಾಬ್ದಾರಿ ಚೆನ್ನಾಗಿ ಚೆನ್ನಾಗಿ ಬಂದ್ರು ಕ್ರೆಡಿಟ್ ಅವ್ರ 10 ಜನಕ್ಕೆ. ಆ ಥರ ಜವಾಬ್ದಾರಿಗಳನ್ನ ಹಂಚ್ಕೊಂಡಾಗ ಎಲ್ರಿಗೂ ಭಾರ ಆಗಲ್ಲ. ದಯಮಾಡಿ ಆ ಥರದ್ದು ಮಾಡಿ. ಯಾಕಂದ್ರೆ ವಾದ ಮಾಡ್ತಾ ಹೋದ್ರೆ 3 ದಿನ ಆದ್ರೂ ಮುಗಿಯಲ್ಲ. ಕೆಲವೇನಾಯ್ತು, ನಾವು ಇಷ್ಟೆಲ್ಲ ಮಾಡಿ ಕೊನೆಯಲ್ಲಿ ಈ ಥರ ಕೂತ್ಕೊಂಡು ಇವ್ರ ಮಾತನ್ನೆಲ್ಲ ಕೇಳಿದ್ರು ನಮ್ಮ ಮಾತಿಗೆ ಬೆಲೆ ಇಲ್ವಾ ಅನ್ನೋ ಥರ ಅವ್ರಿಗೂ ನೊಂದ್ಕೋಬಾರ್ದು. ನಾನು ಅದಕ್ಕೆ ಹೇಳೋದು, ಯಾವುದೇ ನಾವು ಚರ್ಚೆ ಮಾಡಿದ್ರು ಇದಕ್ಕೆ ತ್ಯಾಗ ಮಾಡಿರೋಕೆ ಯಾವುದೇ ಥರ ನಾವು ನೋವುಂಟು ಮಾಡಬಾರ್ದು, ಅವ್ರಿಗೆ ಬೇಸರ ತರಬಾರ್ದು. ಅವ್ರಿಗೆ ನಾವು ಕೈ ಜೋಡಿಸೋಂಥ ಕೆಲಸ, ಅವ್ರೇನು ನಮ್ಮನ್ನ ಏನು ಕೇಳಿಲ್ಲ, ಅದು ಸುಲಲಿತವಾಗಿ ಆಗಬೇಕು. ನಾವೆಲ್ಲರೂ ಜೊತೆಲಿ ಇರೋ ಅನ್ನೋದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರಿಂದ ನಾವು ಅದಕ್ಕೆ ಪೂರಕವಾಗಿ ನಡ್ಕೋಬೇಕಾದ್ರೆ ನಾವು ಒಬ್ಬೊಬ್ಬರೇ ಮಾತಾಡೋದಾಗಲ್ಲ. ಈಗ ಅದಕ್ಕೆ ನಾನು ನಮ್ಮ ಬೀದಿಯವ್ರಿಗೆ ಹೇಳಿದ್ ಯಜಮಾನರಿಗೆ ಆಯಾ ಬೀದಿಗಳಲ್ಲಿ ನಾವು ಕೂತು ಈಗ ಇಲ್ಲಿ ಮಾತಾಡ್ಕೊಳ್ಳೋದ್ರಿಂದ ಬೀದಿಲಿ ಕರೀಬೇಕಾಯ್ತು ಒಂದಿನ, 12 ಬೀದಿ, 8 ಬೀದಿ, ಎಲ್ಲ ಸಮುದಾಯದವರು ನಮ್ಮ ಬೀದಿಗಳದ್ದೇ ಎಲ್ಲ ಸಮುದಾಯದವರು ಯಜಮಾನರುಗಳು ಕೂತ್ಕೊಂಡು ಕರೆದು ಮಾತಾಡಿ ಸ್ಪಂದಿಸಬೇಕು ಅನ್ನೋ ವಿಚಾರ ಮಾತಾಡ್ಬೇಕು. ಯಾಕಂದ್ರೆ ನಮ್ಮನ್ನು ಕರೆದಿಲ್ಲ ಅಂತ ಯಾರು ಅನ್ಬಾರ್ದು. ಈಗ ಆಯಾ ಆ ಸಮಾಜದ ಚೌಡಿಗಳಲ್ಲೇ ಕೂತ್ಕೊಂಡು ಆಯಾ ಸಮಾಜದ ಏನೋ ಅವ್ರು ಯಾವುದೋ ಒಂದು ಮನೇಲಿ ಸೇರಿದ್ರು ಅಲ್ಲಿ ಕೂತ್ಕೊಂಡು ಮಾತಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಕರೆದಿಲ್ಲ ಅಂತ ಯಾರು ಅನ್ನಂಗಿಲ್ಲ. ನಿಮ್ಮ ಬೀದಿಗೆ ನೀವು ಸಾರಿಸಿ, ಈ ಥರ 3 ದಿನದ ಕಾರ್ಯಕ್ರಮ ಆದ ನೀವು ಬಂದು ಭಾಗಿಯಾಗಬೇಕು, ಯಶಸ್ವಿ ಆಗಬೇಕು ಅಂತ ಎಲ್ಲರಿಗೂ ಸಾರಿಸಿ. ಆಗ ನಮ್ಮ ಕರೆದಿಲ್ಲ ಅಂತ ಯಾರು ಅನ್ನಂಗಿಲ್ಲ. ಇದ್ರಲ್ಲಿ ಏನು ಸ್ವಾರ್ಥ ಇಲ್ವಲ್ಲ. ದಯಮಾಡಿ ನನ್ನ ಅನಿಸಿಕೆ ಇದು, ಬಹಳ ತಿಳುವಳಿಕೆ ಉಳ್ಳೋರು ಅವ್ರು ಮಾತಾಡಲಿ. ಅಂದ್ರೆ ಸುಮ್ಮನೆ ಹೆಚ್ಚು ಮಾತಾಡೋಕ್ಕಿಂತ ಒಂದಷ್ಟು ವಿಚಾರಗಳನ್ನ ಮುಟ್ಟಿಸಿದಾಗ ಮುಂದೆ ನಡ್ಕೊಂಡು ಹೋಗಕ್ಕೆ ಯಾವ ಥರ ಬೇಕು ಅನ್ನೋದನ್ನ ಒಂದಷ್ಟು ಸಲಹೆ ಕೊಡಿ. ಸಾಕಷ್ಟು ತಿಳುವಳಿಕೆ ಇರೋದ್ರಿಂದ ದಯಮಾಡಿ ನಂದಿರೋ ಸಣ್ಣ ಪುಟ್ಟ ಲೋಪದೋಷ ಕ್ಷಮಿಸಿ ಅಂತ ಹೇಳ್ತಾನೆ.
ಚರ್ಚೆ ಆರೋಗ್ಯಕರವಾಗಿಲ್ಲ.
ಎಲ್ಲ ಇದೆಲ್ಲ ಆದ್ಮೇಲೆ ದೇವರ ಮೆರವಣಿಗೆನ ಏನಾದರೂ ಪ್ರಮುಖ ಬೀದಿಗಳೇನೋ ಮಾಡ್ಬೇಕು.
ಅವತ್ತು ವೇದಿಕೆ ಕಾರ್ಯಕ್ರಮ ಇಟ್ಕೊಂಡ್ರೆ ಮೆರವಣಿಗೆ
ಆಗಲ್ಲ.
ಸಾಯಂಕಾಲ, ರಾತ್ರಿ, ರಾತ್ರಿ, ಈ ಟೈಮ್, ಈ ಟೈಮ್.
ಸಾಯಂಕಾಲ ಸಾಯಂಕಾಲ
6-7 ಗಂಟೆ ಮೇಲೆ ಮಾಡ್ಬೋದು. 7 ಗಂಟೆ ಮೇಲೆ ಮಾಡ್ಬೋದು.
ಬೆಳಗ್ಗೆ ತನಕ ಮೆರವಣಿಗೆ.
ಸೋಮವಾರ.
ಈಗ ನೀವು ಹೇಳ್ಬೇಕು, ಸೋಮವಾರ ಮಾಡಿದ್ರೆ ಒಳ್ಳೇದು ಅಂತ. ಈಗ
ಸೋಮವಾರನೇ ಸರ್. ಸೋಮವಾರ ಆದರೆ
ಎಲ್ಲ ಎಲ್ಲೇ ನಾವು ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ವೇದಿಕೆ ಕಾರ್ಯಕ್ರಮ ಮಾಡೋದು ತುಂಬ ಒಳ್ಳೆಯದು. ನಾವು ಪ್ರಾಣ ಪ್ರತಿಷ್ಠಾಪನೆನೇ ಮಾಡಿದ್ರೆ ನಾವು VIPನ ಕರೆದು ಸನ್ಮಾನ ಮಾಡೋದಾಗಲಿ ಒಂದು ತೋರ್ಸೋದಾಗ್ಲಿ ಏನು ಪ್ರಯೋಜನ ಆಗಲ್ಲ. ಅವ್ರು ಬಂದು ನಮ್ಮ ಈಗ ನೀವು ರಾಜ್ಯ ಮಟ್ಟದ ಮಾಡಬೇಕು ಅಂದರೆ ನಾವು ಇಲ್ಲಿಂದ ಗೊತ್ತಿಲ್ಲ, ಬೇರೆ ಕಡೆಯಿಂದಲೆಲ್ಲ ಬರ್ತಾರೆ. ಅವರು ನಮ್ಮ ಊರಲ್ಲಿರೋ ಪ್ರಶ್ನೆ ಈ ದೇವ್ರನ್ನ ನೋಡಬೇಕು, ಮೂಲ ವಿಗ್ರಹ ನೋಡಿ ಒಂದು ಆಶೀರ್ವಾದ ತಗೋಬೇಕು ಅಂದರೆ ಅದನ್ನೆಲ್ಲ ಕಂಪ್ಲೀಟ್ ನಾವು ಮಾಡಿರ್ಬೇಕು. ದರ್ಶನದ ವ್ಯವಸ್ಥೆ ಆದ್ಮೇಲೆ ಮಾಡೋದು ಒಳ್ಳೆಯದು.
ಅಲ್ಲ, ಅದು ನೀವು ಮಾಡ್ತೀವಿ ಅಂತಂದ್ರೆ ಇದನ್ನ ಸ್ವಲ್ಪ ಸೆಕ್ಯೂರಿಟಿ, ಆಮೇಲೆ ಪೊಲೀಸು ಇದೆಲ್ಲ ಸ್ವಲ್ಪ ನೀವು ಮಾಡ್ಕೋಬೇಕಾಗುತ್ತೆ.
ಅದೆಲ್ಲ ಆಗುತ್ತೆ, ಅದೆಲ್ಲ ಮಾಡ್ತೀವಿ ಬಿಡಿ.
VIP ಕರೆದ ಮೇಲೆ ಮಾಡಲೇಬೇಕು.
ಮಾಡ್ಕೋಬೇಕಾಗುತ್ತೆ.
ಇಂಟಿಮೇಷನ್ ಕೊಟ್ಟು ಇಂಥವರೆಲ್ಲ VIP ಬರ್ತಾರೆ.
ಅಂದ್ರೆ ಅವರು ಆಟೋಮೆಟಿಕ್ ಆಗಿ ಅದು ಸರ್ಕಾರದಿಂದನೇ ಮಾಡ್ತಾರೆ. ನಾವು ಕೊಡಬೇಕು ಅಷ್ಟೇ, ಯಾರ್ಯಾರು ಬರ್ತಾರೆ ಅಂತ.
ಪೊಲೀಸ್ ಸ್ಟೇಷನ್ ಕೊಡ್ಬೇಕು, ಪಂಚಾಯತಿ ಕೊಡ್ಬೇಕು, ಮತ್ತೆ ತಹಸೀಲ್ದಾರ್ ಕೊಡ್ಬೇಕು.
ಆಯ್ತು.
ಏನು ಫಾರ್ಮಾಲಿಟೀಸ್ ಇದೆ ಎಲ್ಲ ನೋಡ್ಕೊಂತಾರೆ ಬಿಡಿ.
ಸರಿ, ಅದು ಪ್ರೋಟೋಕಾಲ್ ಏನಿದೆ ಅದನ್ನೆಲ್ಲ ಮಾಡ್ತಾರೆ.
ಹಾ, ಪ್ರೋಟೋಕಾಲ್ ಪ್ರಕಾರ.
ಕಮಿಟಿ ಮಾಡ್ಕೊಂಡು ಮಾಡ್ತಾರೆ ಎಲ್ಲೆಲ್ಲಿಗೆ.
ಈಗ ಮೈನ್ ಆಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕಮಿಟಿಗಳು, ಸಾರಿಗೆ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಮತ್ತು ನಾವು ಕೂಡ ಹೇಳಿದ್ವಿ, ವಿ ಸೋಮಣ್ಣ ಅವರು ಮತ್ತು ಇವರೆಲ್ಲ ಬರ್ತಾರೆ, ಆಮೇಲೆ ಸ್ಥಳೀಯ ಶಾಸಕರು, ಆಮೇಲೆ ಮೇಡಮ್ ಅವರು ಇಬ್ಬರು ಶಾಸಕರು ಅಂತಿದ್ದು, ಜೊತೆಗೆ ನಮ್ಮ ಜಿಲ್ಲೆಗೆ ರಾಜ್ಯಕ್ಕೆ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ 4 ಕ್ಷೇತ್ರದ MLAಗಳನ್ನ ಕರೆಯೋದು ಸೂಕ್ತ ಅಂತ ಒಂದು ವಿಚಾರವನ್ನು ಚರ್ಚೆ ಮಾಡಿದ್ವಿ. ಅದ್ರ ಬಗ್ಗೆ ಹಿರಿಯರು ತಾವೇನು ಸಲಹೆ ಕೊಡ್ತೀರಿ ಅದನ್ನು ನಮ್ಮ ಅಧ್ಯಕ್ಷರು ಪಾಲನೆ ಮಾಡಿ ಇದ್ರ ಬಗ್ಗೆ ಸೂಕ್ತವಾಗಿ ಇದು ಮಾಡ್ತಾರೆ. ಮೊದಲನೇದಾಗಿ ನಮ್ಮ ಮೂರ್ತಣ್ಣವರು ದಯಮಾಡಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ಬಿಟ್ರೆ ನಮ್ಮ ಗುರುಗಳ ಆಮೇಲೆ ಪೂಜಾ ವಿಧಿವಿಧಾನ ಕಾರ್ಯಕ್ರಮಗಳನ್ನ ಯಾವ ರೀತಿ ಮಾಡ್ತಾರೆ, ನಿಮ್ಮ ಸಹಕಾರ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮಗೆ ಇದೀಗ ತಾನೇ ಆಗಮಿಸಿದಂಥ ನಮ್ಮ ಶ್ರೀನಿವಾಸಣ್ಣ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತಾರೆ. ಹ್ಞೂ ಹ್ಞೂ ಹೇಳಿ. ಈಗ VIPಗಳನ್ನ ನಮ್ಮ ಮೇಡಮ್ ಅವರು ಬುಕ್ ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಇರ್ತಾರೆ, ಆಮೇಲೆ ಎಚ್ ಸಿ ಮಹದೇವಪ್ಪ ಅವರು, ಸುನಿಲ್ ಬೋಸ್, ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಸಚಿವರು, ಆಮೇಲೆ ಯದುವೀರ್ ಕೃಷ್ಣರಾಜ ಒಡೆಯರು, ಜೊತೆಗೆ ಪ್ರಮೋದಾದೇವಿ ಮೇಡಮ್ ಅವರು ಆಹ್ವಾನ ಮಾಡಬೇಕು, ತಾಯಿ ಪ್ರಮೋದಾದೇವಿ ಅವರು ಕೂಡ ಆಹ್ವಾನ ಮಾಡಬೇಕು ಅಂತ ಇಟ್ಕೊಂಡಿದ್ದಾರೆ. ಕೆ ರಮೇಶ್ ಅವರು AICC ಉಪಾಧ್ಯಕ್ಷರು ಇದ್ದಾರೆ, ಅವರು ಕೂಡ ಬರ್ತಾರೆ. ಸಿದ್ದರಾಜರವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅಹಿಂದ ಅವರು, ಆಮೇಲೆ MLA Krishnamurthy ಅವರು, ಮಾನ್ಯ ಚಾಮರಾಜನಗರ ಲೋಕಸಭಾ ಸಾರಿ ವಿಧಾನಸಭಾ ಕ್ಷೇತ್ರದ MLA ಅವರಂತ ಪುಟ್ಟರಂಗಶೆಟ್ಟಿ ಸಾಹೇಬರು, ಜೊತೆಗೆ ಗುಂಡ್ಲುಪೇಟೆ ಮತ್ತು ಹನೂರು ಕೃಷ್ಣಮೂರ್ತಿ, ಹನೂರು ಗುಂಡ್ಲುಪೇಟೆ ಗಣೇಶ್ ಪ್ರಸಾದ್ ಅವರು, ಹನೂರು ಮಂಜುನಾಥ್ ಸರ್ ಅವ್ರನ್ನ ಕರಿಬೇಕಂತ. ಆಮೇಲೆ ಹೇಗಿದ್ರು ಕೂಡ ನಮ್ಮ ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕರಿಬೇಕು ಅನ್ನೋ ಆಸೆ ಇದೆ. ಜಿಲ್ಲಾಧಿಕಾರಿಗಳು, SP ಅವರು, CEO, ಅಪರ ಜಿಲ್ಲಾಧಿಕಾರಿಗಳು, ಮತ್ತು ತಾಲೂಕಲ್ಲಿ ತಾಲೂಕು ಆಡಳಿತ, ಅದೇ ಬೇಕಲೇ ಬೇಕು, ಅದೇ ಬೇಕಲೇ ತಹಸೀಲ್ದಾರ್ ಅದು ಇದೆ. ಅದೇ ತಾಲೂಕು ಕೇಂದ್ರದಲ್ಲಿ ಕಾರ್ಯಕ್ರಮ ನಡೆಯೋದ್ರಿಂದ ದಂಡಾಧಿಕಾರಿಗಳು ಮೇಲೆ ಇರ್ತಾರೆ, ಪಟ್ಟಣ ಪಂಚಾಯತ್ ಅವರೆಲ್ಲ ಅವರ ಅಧ್ಯಕ್ಷತೆಯಲ್ಲಿ. ಹಾಗಾಗಿ ಇದ್ರ ಬಗ್ಗೆ ತಾವು ಹಿರಿಯರು ಏನು ಸಲಹೆ ಕೊಡ್ತಾರೆ ಅದನ್ನು ಪಾಲನೆ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾರೆ. ಆಮೇಲೆ ನಮ್ಮ ಪ್ರಧಾನ ಅರ್ಚಕರು ಬಂದಿದ್ದಾರೆ, ಅವರು ಕೂಡ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಸಲಹೆಗಳನ್ನು ಕೊಡ್ತಾರೆ, ಅದನ್ನೆಲ್ಲ ಫಾಲೋ ಮಾಡ್ತಾರೆ. ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ ಅಂತ ನಮ್ಮ ಅಧ್ಯಕ್ಷರ ಒಂದು ಆಸೆ.
ಸಲಹೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರ್ಕಾರ ಮಟ್ಟದಲ್ಲಿ ತಹಸೀಲ್ದಾರನ್ನು ಒಂದು ಇನ್ವೈಟ್ ಮಾಡಿ, ನಮ್ಮ ತಹಸೀಲ್ ಕ್ಷೇತ್ರದ ಶಾಸಕರನ್ನು ಒಂದ್ಸಲ ಸಭೆಗೆ ಇನ್ವೈಟ್ ಮಾಡಿ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಅವರನ್ನು ಆಹ್ವಾನಿಸಬೇಕು. ಯಾಕಂದರೆ ಇದು ನಮ್ಮ ಸ್ವಂತಿಕೆದಲ್ಲ, ಸರ್ಕಾರದ ಅಳವಡಿಕೆ. ಅದರಿಂದ ದಯಮಾಡಿ ಶಾಸಕರ ಗಮನಕ್ಕೆ ತಂದು ಇದನ್ನು ಯಾರ್ಯಾರು ಇದು ಮಾಡಬೇಕು, ಯಾವ ಅವ್ರ ಮುಖಾಂತರನೇ ಗೆಸ್ಟ್ಗಳನ್ನ ಈಗ MP ಅವ್ರನ್ನೆಲ್ಲ ಇನ್ವೈಟ್ ಮಾಡೋಕ್ಕೆ ಅದೇ ಅದೇ ಒಂದು ಅವ್ರಿಗೆ ಮಾಹಿತಿ ಕೊಟ್ಬಿಟ್ರೆ ನಮ್ಮ ಬಟ್ ಹಂಗಾಗಲ್ಲ. ಕ್ಷೇತ್ರದ ಮೇಲೆ ಏನಂತ ನನ್ನ ಗಮನಕ್ಕೆ ಬರದೆ ಇವಾಗ ಬಂದಿದ್ದಾರಲ್ಲ ಅಂತ ಅಂತಂದ್ರೆ ಅವ್ರಿಗೆ ಇದ್ರ ಮಾಹಿತಿನ ತಲುಪಿಸ್ಬಿಡಿ ಅಂತ ತಮಗೆ ಮನವರಿಕೆ ಮಾಡ್ತಾ ಇರೋದು. ಯಾಕಂದ್ರೆ ತಿಳಿಸ್ಬೇಕು. ಯಾಕಂದ್ರೆ ಅವಾಗ ಹೋಗಿ ಕೊಟ್ರೆ ಅವರು ಅದಕ್ಕೆ ಇದಾಗಲ್ಲ. ಯಾಕಂದ್ರೆ ಅವ್ರ ಕ್ಷೇತ್ರ ನನ್ನ ಕ್ಷೇತ್ರದಲ್ವಾ, ಈ ಸರ್ಕಾರ ಮಟ್ಟದಲ್ವಾ, ನಮ್ಮ ಗಮನಕ್ಕೆ ಬರದೆ
ಏನಾಗ್ತದೆ ಎಲ್ಲರಿಗೂ ತಿಳಿಸ್ಬೇಕು.
ಅಲ್ಲಲ್ಲ,
ಆ ಉದ್ದೇಶಕ್ಕೆ
ಅದರಿಂದ ದಯಮಾಡಿ ಅವ್ರ ಗಮನಕ್ಕೂ ತಂದು ಇದನ್ನ ಒಂದು ಕಮಿಟಿ ಮಾಡ್ಕೊಂಡು ಯಾರ್ಯಾರು ಇನ್ವೈಟ್ ಮಾಡಬೇಕು ಅಂತ ಒಂದು ತಂಡ ಮಾಡ್ಕೊಂಡು ಅದನ್ನು MLA ಕ್ಷೇತ್ರದ MLAಗೆ ಅದು ವಿಷಯ ತರಬೇಕು. ಆಮೇಲೆ ತಾಲೂಕು ದಂಡಾಧಿಕಾರಿಗಳನ್ನ ನಾವು ಇನ್ವೈಟ್ ಮಾಡೋದು. ನಮ್ಮ ನಮ್ಮ ಇಚ್ಛೆಗೆ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದು ಮುಂದೆ ಸ್ವಲ್ಪ ಇದಾಗುತ್ತೆ. ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಒಂದಿನ ತಹಸೀಲ್ದಾರ್ನ ಇನ್ವೈಟ್ ಮಾಡಿ, ಅವ್ರ ತಾಲೂಕು ದಂಡಾಧಿಕಾರಿಗಳಲ್ವ, ಅವ್ರ ಮಾರ್ಗದರ್ಶನದಲ್ಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಲಿಬೇಕು ಅನ್ನೋದೆಲ್ಲ ಬರ್ತದೆ. ಅದಕ್ಕೆ ಒಂದು ತಂಡ ಮಾಡಿದಾಗ ಇದು ಮಾಡೋದು.
ಅಷ್ಟೇ ಅಷ್ಟೇ.
ಈಗ ಹೇಳು ಮಹೇಶ.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ. ಈ ದೇವಸ್ಥಾನ ನಾನು ಚಿಕ್ಕ ವಯಸ್ಸಿಂದಲೂ ನೋಡ್ತಾ ಇರ್ತಕ್ಕಂಥ ದೇವಸ್ಥಾನ. ಯಾಕೆಂದರೆ ನಮ್ಮ ಮುರಳಿಯವ್ರಿಗೆ ಗೊತ್ತು, ಅವ್ರ ತಂದೆ ಇದ್ದಾಗಿಂದಲೂ ನಾವು ಬರ್ತಿದ್ದಂಥ ದೇವಸ್ಥಾನ. ಇಲ್ಲಿ ರಥೋತ್ಸವ ನಡೀತಾ ಇತ್ತು, ಕಲ್ಯಾಣೋತ್ಸವ ನಡೀತಾ ಇತ್ತು, ಅವಾಗೆಲ್ಲ ಬರ್ತಾ ಇದ್ದಂಥ ದೇವಸ್ಥಾನ. ಆದರೆ ಆವತ್ತಿಂದಲೂ ಕೂಡ ಇದನ್ನ ಈ ಥರ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ಇರಲಿಲ್ಲ. ಯಾಕಂದರೆ ಆ ಟೈಮು ಬಂದಿರಲಿಲ್ಲ ಅಂತ ಅನಿಸುತ್ತೆ. ಅದು ಎಷ್ಟೇ ಜನ ಇದ್ದರೂ ಕೂಡ, ಯಾರೇ ಇದ್ದರೂ ಕೂಡ, ಯಾರ ಕೈಲಿ ಅದು ಆಗಬೇಕು ಅಂತ ಇರುತ್ತೋ, ಭಗವಂತನ ಸಂಕಲ್ಪ ಇರುತ್ತೋ, ಅದು ಅದಕ್ಕೋಸ್ಕರ ಕಾಯುತ್ತೆ. ನಿಮ್ಮ ಎಲ್ಲರ ಒಂದು ಇದು ಅಂತ ಅನಿಸುತ್ತೆ, ಮತ್ತು ಭಗವಂತನ ಒಂದು ಅಪೇಕ್ಷೆ ಅಂತ ಅನಿಸುತ್ತೆ ಅದು. ಹಾಗಾಗಿ ಮೇಡಮ್ ಅವರು ಮತ್ತು ನಮ್ಮ ಡಾಕ್ಟರ್ ಅವರು ಅವ್ರ ಕೈಲಿ ಮಾಡಿಸ್ಕೋಬೇಕು ಅಂತಕ್ಕಂಥದ್ದು ಪರಮಾತ್ಮನ ಇಚ್ಛೆ ಆಗಿರ್ಬೋದು ಅಲ್ವಾ? ಯಾಕಂದ್ರೆ ಇವ್ರಿಗೂ ಗೊತ್ತು, ನಮ್ಮ ಚಂದ್ರಮೌಳಿ ಆಗಿರ್ಬೋದು, ಮುರಳಿಗೆ ಮತ್ತು ನಮ್ಮ ರಾಮಣ್ಣ ಅವ್ರಿಗೆ ಎಲ್ಲರಿಗೂ ಗೊತ್ತಿರೋಂಥ, ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇಲ್ಲಾಂದ್ರೆ ಚಿಕ್ಕವರಾಗಿದ್ದ ಓಡಾಡ್ಕೊಂಡಿದ್ದು ಮಾಡಿದ್ದು ಇದೆಲ್ಲ ಬೇಕಾದಷ್ಟು ಬೀಳ್ತಾ ಇದ್ದಿದ್ದು ಮಾಡ್ತಿದ್ದು ಎಲ್ಲರಿಗೂ ಗೊತ್ತು. ಆದರೆ ಆವತ್ತಿಂದ ಈ ಕೆಲಸ ಆಗಿರಲಿಲ್ಲ. ಅದು ಇವತ್ತು ಏನೋ ಅದು ಭಗವಂತ ಒಂದು ಸಂಕಲ್ಪ, ಹಾಗಾಗಿ ಕಲಾಕೃಷ್ಣ ಮಾಡಬೇಕು ಅಂತ ಆಯಿತು. ಅದಾದ ತಕ್ಷಣ ಇಷ್ಟು ಇದಾಗೋಯ್ತು, ತಕ್ಷಣ ಇವಾಗ ಪ್ರತಿಷ್ಠಾಪನೆಗೂ ಬಂದ್ಬಿಡ್ತು. ಯಾಕೆಂದರೆ ಇದು ಮಾನುಷ ಪ್ರಯತ್ನ ಅಂತಕ್ಕಂಥದ್ದು ಏನಿದೆ ಅದು ನಮ್ಮದು, ಸುಮ್ಮನೆ ನಾವು ಅಂದ್ಕೊಳ್ತೀವಿ ಅಷ್ಟೇ, ನಾವು ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು.
ಆದರೆ ಪ್ರೇರೇಪಣೆ ಏನಿರುತ್ತೆ ಒಳಗಡೆಯಿಂದ ಅದನ್ನು ಅವನೇ ಮಾಡ್ತಕ್ಕಂಥದ್ದು. ಅವನು ಯಾವ್ಯಾವ ಟೈಮ್ಗೆ ಏನೇನು ಮಾಡಿಸ್ಕೊಳ್ಬೇಕು, ಯಾರ್ಯಾರ ಕೈಲಿ ಮಾಡಿಸ್ಕೊಳ್ಬೇಕು. ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡಿರ್ಬೋದು, ಆದರೆ ನಾನು ದಾನ ಕೊಡೋಕ್ಕೆ ಬರೋದಿಲ್ಲ ಅಥವಾ ಮಾಡೋಕ್ಕೆ ಬರೋದೇ ಇಲ್ಲ, ನಂದು ಒಳಗಡೆನೇ ಕೊಳಿತಾ ಇರುತ್ತೆ. ಆದರೆ ಕೊಡಬೇಕು, ಯಾರ ಕೈಲಿ ತೊಗೊಳ್ಬೇಕು ಅಂತ ಪರಮಾತ್ಮನ ಮನಸ್ಸಿರುತ್ತೋ ಅವ್ರು ಎಲ್ಲಿದ್ರೂ ಬಿಡೋದಿಲ್ಲ. ಅವ್ರು ಹೋಗಿದ್ದೇನೆ ಅವ್ರ ಕೈಲಿ ಕೊಡಿಸ್ಕೊಂಡು ಅವನ ಕೆಲಸ ಮಾಡಿಸ್ಕೊತಾನೆ. ಹಾಗಾಗಿ ಇದು ಆಗ್ತಾ ಇರ್ತಕ್ಕಂಥದ್ದು ಅವ್ರಿಗೂ ಮತ್ತು ಪರಮಾತ್ಮನಿಗೂ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಅದಾಗ್ತಾ ಇದೆ. ಈ ಕೆಲಸದಲ್ಲಿ ಎಲ್ಲರೂ ನಿಂತ್ಕೊಂಡು ಈ ಕೆಲಸನ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರ್ಯಾರು ನಿಂತ್ಕೊಂಡು ಈ ಕೆಲಸ ಮಾಡ್ತಾರೋ ಎಲ್ಲರಿಗೂ ಕೂಡ ಅದ್ರ ಭಾಗ ಏನಿರುತ್ತೆ ಅದು ಬಂದೇ ಬರುತ್ತೆ. ಭಾಗ ಅಂತಂದ್ರೆ ಏನು ಅಂತಂದರೆ ಎಲ್ಲರೂ ಶೇರ್ ಮಾಡ್ತಾರೆ. ಒಂದು ಕುಟುಂಬ ಅಂತ ತಿಳ್ಕೊಂಡ್ರೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಮಕ್ಕಳು, ಮರಿಗಳು ಎಲ್ಲರೂ ಇರ್ತಾರಲ್ವ, ಅವರೆಲ್ಲರಿಗೂ ಅವ್ರವ್ರ ಏನೇನು ಮಾಡಿರ್ತಾರೆ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಫಲಗಳು ಬರುತ್ತೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಇದರಲ್ಲಿ ನಮ್ಮ ನಮ್ಮದು ನಮ್ಮ ನಮ್ಮದು ಅಂತ ನಾವು ನಮ್ಮದು ಅಂತ ತಿಳ್ಕೊಂಡು ನಾವು ಎಷ್ಟು ಅದಕ್ಕೆ ಸಮರ್ಪಣೆ ಮಾಡ್ತೀವೋ ಅಷ್ಟು ನಮಗೆ ಪರಮಾತ್ಮನ ಕಡೆಯಿಂದ ಅನುಗ್ರಹ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಅದೃಷ್ಟವಂತರೇನೆ. ಈಗ ಮೇಡಮು ಮತ್ತು ಮಾಸ್ಟ್ರು ಇವರಿಬ್ಬರೇ ಅಂತಲ್ಲ, ಈಗ ಯಾರ್ಯಾರು ನಾನು ಬಂದಿದ್ರೆ ನನಗೂ ಪರಮಾತ್ಮನ ಕಡೆಯಿಂದ ಏನೋ ಒಂದು ಇರುತ್ತೆ. ಚಂದ್ರಮೌಳಿ ಅವ್ರು ಮಾಡಿದ್ರೆ ಅವ್ರಿಗೂ ಅವನ ಕಡೆಯಿಂದ ಇದ್ದೇ ಇರುತ್ತೆ. ನೀವು ಮಾಡಿದ್ರೆ ನೀವು, ಅವ್ರು ಮಾಡಿದ್ರೆ ಎಲ್ಲ. ಹಾಗಾಗ್ಬಿಟ್ಟಿದ್ದೇನೆ. ಈಗ ನಾವು ಪರಮಾತ್ಮನಿಗೋಸ್ಕರ ಇದರಲ್ಲಿ ನಮ್ಮ ಮುರಳಿ ಅವರು ಇಲ್ಲೇ ಬರಬೇಕು, ಯಾಕೆಂದರೆ ಅವ್ರ ಸಹಕಾರನೂ ಬೇಕೇ ಬೇಕು. ಅರ್ಚಕರಾಗಿ ಆಮೇಲೆ ಇಲ್ಲಿ ನೋಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಅವ್ರದ್ದೇ ಮೇನ್ ಇರ್ತಕ್ಕಂಥದ್ದು. ಯಾಕೆಂದರೆ ಪರಮಾತ್ಮನನ್ನು ಲಾಲ್ಸೋದು ಪಾಲಿಸೋದು ನೋಡ್ಕೊಳ್ತಕ್ಕಂಥದ್ದು. ನೀವು ಬರ್ತೀರಿ ಈಚೆ ಕಡೆ ನಾವು ಮಾಡ್ಬೇಕಾದಂತ ಎಲ್ಲನೂ ಮಾಡ್ಕೊಂಡಿರ್ತೀವಿ. ನಾನು ಬರ್ತೀನಿ, ಯಾವತ್ತೂ ನನ್ನ ಕೆಲಸ ಏನಿರುತ್ತೆ ಅದು ನಾವು ತೊಡಗಿರ್ತೀನಿ. ಚಂದ್ರಮೌಳಿ ಅವ್ರು ಬರ್ತಾರೆ, ಅವ್ರದ್ದೇನೋ ಒಂದು ಸಜೆಷನ್ ಕೊಡ್ತಾರೆ, ನೋಡ್ತಾರೆ, ಹೊರಟಾಗ್ತಾರೆ. ನಾವೆಲ್ಲ ಬರ್ತೀವಿ, ಪೂಜೆ ಮಾಡಿಸ್ಕೊತೀವಿ, ಹಣ್ಣು ಕಾಯಿ ಮಾಡಿಸ್ಕೊತೀವಿ, ಹೊರಟೋಗ್ತೀವಿ. ಆದರೆ ನೋಡ್ಕೊಳ್ಳೋರು ಯಾರು ಅವನ್ನ? ಅವರೇ ನೋಡ್ಕೊತಾರೆ, ಅವ್ರದ್ದೇ ಮಗು ಅದು. ಹಾಗಾಗ್ಬಿಟ್ಟಿದ್ದೇನೆ ಅವರು ಇದಕ್ಕೆ ಮೇಯ್ನ್ ಅದು, ಅವರು ಇಲ್ಲಿ ಬರಲೇಬೇಕು. ಆಮೇಲೆ ಅದು ಏನೇನು ಅಂತ ನಮ್ಮ ಸಹಕಾರ ಅವ್ರದ್ದೇನೆ, ಅದು ಬಿಟ್ಟು ಬೇರೆ ಏನಿಲ್ಲ. ಹಾಗಾಗ್ಬಿಟ್ಟಿದ್ದೇನೆ ಈ ಇದರಲ್ಲಿ.